ನಮ್ಮ ದಲಿತ ನಾಯಕರಾದಂಥ, ಹಿರಿಯ ಮುಖಂಡರಾದಂಥ ನಮ್ಮ ಯಲ್ಲಪ್ಪಣ್ಣವರ ನೇತೃತ್ವದಲ್ಲಿ ಮತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎಂಬಂಥ ನಮ್ಮ ಸಂಘಟನೆ ಹಾಗೂ ನಮ್ಮ ದಲಿತ ಸಂಘರ್ಷ ಸಮಿತಿಯಾದಂಥ ನಮ್ಮ ಕೃಷ್ಣಮೂರ್ತಿರವರ ನೇತೃತ್ವದಲ್ಲಿ, ನಮ್ಮ ಮಹಿಳಾ ಸಂಘಟನೆಯವರಾದಂಥ ನಮ್ಮ ಶಾಂತಮ್ಮ ಮತ್ತು ಲಕ್ಷ್ಮಮ್ಮರವರ ನೇತೃತ್ವದಲ್ಲಿ ನಾವು ಈ ದಿನ ಕಾಮಸಮುದ್ರ ಹೋಬಳಿಗೆ ಸೇರಿರ್ತಕ್ಕಂಥ ದೊಡ್ಡೇರಿ ಗೂಲಹಳ್ಳಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಒಂದು ಭೂ ಮಾಫಿಯಾದವರು ಒಬ್ಬ ರೆಡ್ಡಿ ಜನಾಂಗಕ್ಕೆ ಸೇರಿದಂಥ ನಾರಾಯಣ್ ರೆಡ್ಡಿ, ವೆಂಕಟರಾಮ್ ರೆಡ್ಡಿನ,
ನಾರಾಯಣ ರೆಡ್ಡಿ.
ನಾರಾಯಣ ರೆಡ್ಡಿ ಮತ್ತು ವೆಂಕಟರಾಮ್ ರೆಡ್ಡಿ ಅನ್ನಂಥವರು, ಅವರು ಈ ದಿನ ಪಾಪಮ್ಮ ಕೋಮ್ ಕದಿರಪ್ಪ ಎಂಬಂಥವರ ಹೆಸರಿನಲ್ಲಿ ಸರ್ವೆ ನಂಬರ್ 22 ಸಬ್ 5ರಲ್ಲಿ 20 ಗುಂಟೆ ಜಮೀನನ್ನು, ಅದು ಅವರ ಪಿತ್ರಾರ್ಜಿತ ಆಸ್ತಿ. ಆ ತಹಲ್ನಿಂದ ಈ ತಹಲ್ವರೆಗೂ ಅವರು ಭೂ ಸ್ವಾಧೀನ ಅನುಭವದಲ್ಲಿದ್ದು ಉಳುಮೆ ಮಾಡಿ ಜಿರಾಯಿತಿ ಮಾಡಿ ಜೀವನ ಮಾಡ್ತಕ್ಕಂಥ ಈ ಒಂದು ಪಾಪಮ್ಮ ಕೋಮ್ ಲೇ ಕದಿರಪ್ಪ ಎಂಬುವರ ಮೇಲೆ ಹಲ್ಲೆಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ವಿಚಾರವನ್ನು ನಾವು ಕೇಳ್ಪಟ್ಟು ಇಲ್ಲಿ ಧಾವಿಸಿ ನೋಡಿದಂಥ ಸಂದರ್ಭದಲ್ಲಿ ಸುಮಾರು 10 ತಿಂಗಳೇ ಮಾಡಿ ಪಾಪಮ್ಮನಿಗೆ ಬರ್ತಕ್ಕಂಥ 20 ಗುಂಟೆ ಜಮೀನನ್ನು ನಿಗದಿಪಡಿಸಿ ಬೌಂಡ್ರಿ ಫಿಕ್ಸ್ ಮಾಡಿ, ಅಂದರೆ ಸರ್ವೆ ಮಾಡಿ ಸರ್ವೆ ಕಲ್ಲುಗಳನ್ನು ಹಾಕಿ ಫಿಕ್ಸ್ ಮಾಡಿದ್ದಾರೆ. ಪಾಪಮ್ಮ ಈ ಕಡೆಯಿಂದ ಇದು ನಿಮಗೆ ಸೇರಿರ್ತಕ್ಕಂಥ ನಿಮ್ಮ ದಾವಾ ಸೊತ್ತು, ಆ ಕಡೆಯಿಂದ ಆ ಕಡೆ ಇವ್ರದ್ದು ರೆಡ್ಡಿ ಅವರ ಸೊತ್ತು ಅಂತ ಹೇಳ್ಬಿಟ್ಟು ಆ ಸೊತ್ತನ್ನು ನಿಗದಿಪಡಿಸಿ ಸರ್ಕಾರದ ಆದೇಶನ್ವಯ ಮತ್ತು ಸರ್ವೆ ಇಲಾಖಾ ಆದೇಶ ಇಲಾಖಾ ಕಾಯ್ದೆಗಳ ಪ್ರಕಾರ ಕಲ್ಲಾಕಿ ಬೌಂಡ್ರಿ ಫಿಕ್ಸ್ ಮಾಡಿದ್ದಾರೆ. ಅಂದರೆ ನಿಗದಿಪಡಿಸಿದ್ದಾರೆ. ನಿಗದಿಪಡಿಸಿರ್ತಕ್ಕಂಥ ಜಮೀನು ಆ ತಹಲಿಂದ ಈ ತಹಲ್ವರೆಗೂ ಅವರ ಸ್ವಾಧೀನ ಅನುಭವದಲ್ಲಿದ್ದು ಬೆಳೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಇಲ್ಲಿ ಸಲ್ಲದ ಕಿರುಕುಳಗಳನ್ನು ಕೊಡ್ತಕ್ಕಂಥ ವೆಂಕಟರಾಮ್ ರೆಡ್ಡಿ ಮತ್ತು ನಾರಾಯಣ ರೆಡ್ಡಿ ಅಂತವರು ಪಕ್ಕದಲ್ಲಿರ್ತಕ್ಕಂಥವ್ರೆ. ಅದು ಈ ಒಂದು ಸಂದರ್ಭದಲ್ಲಿ, ಈ ಒಂದು ಸಮಯಕ್ಕೆ, ಈ ಒಂದು ಕಾಲಮಾನಕ್ಕೆ ಸಂಘಟನೆಗಳ ಸಂಘಟನೆಗಳಿಗೆ ಗೋಚರಿಸುವ ಕಾರಣದಿಂದಾಗಿ ನಾವು ಈ ದಿನ ಈ ಒಂದು ವೆಂಕಟರಾಮರೆಡ್ಡಿ ಮತ್ತು ನಾರಾಯಣ ರೆಡ್ಡಿ ಅವರನ್ನು ಮಾಡ್ತಕ್ಕಂಥ ಪ್ರಶ್ನೆ ಒಂದೇ. ಈ ಒಂದು ಸರ್ವೆ ಕಲ್ಲು ಮಾಡಿರ್ತಕ್ಕಂಥದ್ದು ಖಾಸಗಿಯವರ, ಇಲ್ಲ ಆಜುಬಾಜುದಾರರ, ಇಲ್ಲ ಯಾರಾದರೂ ಹಳ್ಳಿ ಜನಾಂಗ ಮಾಡಿರ್ತಕ್ಕಂಥದ್ದನ್ನ ಎನ್ನುವಂಥ ಪ್ರಶ್ನೆ ಮಾಡ್ತಾರೆ. ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಸರ್ವೆ ಕಲ್ಲುಗಳನ್ನು ಕೀಳುವಂಥ ರೈಟ್ಸ್ ನಿನಗೂ ಇಲ್ಲ, ನಿಮ್ಮ ತಾತನಿಗೂ ಇಲ್ಲ. ರೆಡ್ಡಿ ಅವರೇ, ನಾನು ಖಾರವಾಗಿ ಮಾತಾಡ್ತಾ ಇದ್ದೀನಿ, ವಾಸ್ತವಾಂಶ ಇರ್ತಕ್ಕಂಥದ್ದನ್ನ ಮಾತಾಡ್ತೀನಿ. ನಿಮ್ಮ ಒಳ ಒಪ್ಪಂದಗಳೇನಿದೆ ನಮ್ಗೆ ಗೊತ್ತಿಲ್ಲ. ಪಾಪಮ್ಮ ಕೋಮ್ ಕದಿರಪ್ಪ ಜಮೀನನ್ನು ನೀವು ಬಿಟ್ಕೊಡ್ಲೇಬೇಕು. ದೌರ್ಜನ್ಯಕ್ಕೆ ದಬ್ಬಾಳಕ್ಕೆ ಏನಾದರೂ ಮಾಡಿದ್ದೆ ಆದಲ್ಲಿ ಕಾನೂನು ರೀತಿ ನಾವು ಹೋರಾಟ ಮಾಡಬೇಕಾಗುತ್ತೆ. ನಿನ್ನ ವಿರುದ್ಧವಾಗಿ ಕಾನೂನು ರೀತಿ ನಿನಗೂ ನಾವು ಪಾಠ ಕಲಿಸ್ಬೇಕಾಗಿ ಬರುತ್ತೆ. ಯಾಕಂತ ಹೇಳಿದ್ರೆ ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ಕಲ್ಲುಗಳನ್ನು ಕೀಳಲಿಕ್ಕೆ ನಿನಗೇನು ಅರ್ಹತೆ ಇದೆ, ಏನು ರೇಟ್ಸ್ ಇದೆ, ನೀನು ಕೀಳುವಂಥದ್ದು ಇದೆಯಲ್ಲ, ನಿನ್ನ ಮೇಲೆ ಈಗಲೂ ಸಹ ಕ್ರಿಮಿನಲ್ ಮೊಕದ್ದಮೆ ದಾವೆ ಹೂಡಿಸ್ಬೋದು. ಆದ ಕಾರಣದಿಂದಾಗಿ ನಾವು ಮಾನ್ಯ ಮಾಧ್ಯಮದ ಮೂಲಕ ನಾವು ಪ್ರಸ್ತುತಪಡಿಸ್ತಾ ಇರೋದೇನಂತ ಹೇಳಿದ್ರೆ, ರೆಡ್ಡಿಯವರು ಅತಿ ಶೀಘ್ರದಲ್ಲಿ ಅವ್ರಿಗೆ ಆಗಿರ್ತಕ್ಕಂಥ ಸರ್ವೆ ಆಗಿರ್ತಕ್ಕಂಥ 20 ಗುಂಟೆಯನ್ನು ಅವರಿಗೆ ಬಿಟ್ಟುಕೊಟ್ಟಿದ್ರೆ ಅವರೇ ಬೆಳೆ ಮಾಡ್ತಾ ಇದ್ದಾರೆ, ಅವ್ರದ್ದೇ ಬೆಳೆ. ಅವ್ರು ಬೆಳೆ ಮಾಡೋಂಥ ಸಮಯದಲ್ಲಿ ನೀನು ರೌಡಿಸಮು ಗೂಂಡಾಯಿಸಮ್ ಏನಾದರೂ ಮಾಡಿದ್ದೇ ಆಗಿದ್ದಲ್ಲಿ ನಾವು ನಿಮ್ಮ ವಿರುದ್ಧವಾಗಿ ಕಾನೂನು ರೀತಿ ಹೋರಾಟವನ್ನು ಮಾಡಲಿಕ್ಕೆ ನಾವು ಸಜ್ಜಾಗಿದ್ದೀವಿ. ಆದರೆ ಆ ಸರ್ವೆ ನಿಗದಿಪಡಿಸಿದ ಸರ್ವೆ ಪ್ರಕಾರಕ್ಕೆ 20 ಗುಂಟೆ ಜಮೀನು ಅದು ಏನಿದೆಯೋ ಉಳುಮೆ ಮಾಡ್ತಕ್ಕಂಥ ಪಾಪಮ್ಮನವ್ರದ್ದು ಅಂತ ಹೇಳ್ಬಿಟ್ಟು ಈ ದಾಖಲೆಗಳ ಮೂಲಕ ನಾವು ಹೇಳ್ತಾ ಇದ್ದೀವಿ. ದಾಖಲೆಗಳ ಪ್ರಕಾರ ನಾವು ದಾಖಲೆಗಳಿಲ್ಲದೆ ನಾವೇನು ಹೋರಾಟ ಮಾಡ್ತಾ ಇಲ್ಲ. ರೆಡ್ಡಿ ಅವರೇ, ರೌಡಿಸಮು ಗೂಂಡಾಯಿಸಮ್ ದಯವಿಟ್ಟು ಹೊರತುಪಡಿಸಿ ಮಾನವೀಯತೆಯಿಂದ ಬಂದು ಅವ್ರ ಜಮೀನು ಏನಿದೆಯೋ ಅವರಿಗೆ ಅವ್ರ ಉಳುಮೆ ಮಾಡಲಿಕ್ಕೆ ತೊಂದರೆ ಕೊಡದೆ ಅವರಿಗೆ ನೀವು ಬಿಟ್ಕೊಡ್ಬೇಕಂತ ಹೇಳ್ಬಿಟ್ಟು, ಬಿಟ್ಕೊಡೋದೇನಿಲ್ಲ, ಬಿಟ್ಕೊಟ್ಟಿದ್ದೀರಾ, ತೊಂದರೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ನಾವು ಮಾಧ್ಯಮಗಳ ಮೂಲಕ ಪ್ರಸ್ತುತಪಡಿಸಿ ಪ್ರಸಾರ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನಾ ನಾಯಕರುಗಳು, DA ದಲಿತ ಸಂಘರ್ಷ ಸಮಿತಿಯ ಎಲ್ಲ ನಾಯಕರುಗಳು, ಮಹಿಳಾ ಒಕ್ಕೂಟದ ಎಲ್ಲ ನಾಯಕರುಗಳು ಆಗಮಿಸಿ ಈ ಒಂದು ಮಾಧ್ಯಮಗಳ ಮೂಲಕ ನಾವು ಪ್ರಸ್ತುತಪಡಿಸಿ ಮುಂದಿನ ದಿನಗಳಲ್ಲಿ ಯಥಾವತ್ತಾಗಿ ಏನಾದರೂ ಇದೇ ರೀತಿಯಾಗಿ ನೀನು ಮುಂದುವರಿಸಿದ್ರೆ ನಿನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡಲಿಕ್ಕೆ ತಾಲೂಕು ದಂಡಾಧಿಕಾರಿ ಕಚೇರಿಯ ಮುಂದೆ ಹೋರಾಟ ಮಾಡಲಿಕ್ಕೆ ಸಜ್ಜಾಗಿದ್ದೇವೆ ಅಂತೇಳಿ ಈ ಮೂಲಕ ನಾನು ಮಾಧ್ಯಮಗಳ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.